ಈಗ ಮೇಡಮ್ ಅವ್ರು ಮಾತಾಡೋದು ಈಗ ಪರಿಹಾರ ಜಮೀನು NDRF ಕೂಡ ಬೇಡ, ಹೌದಾ? ಯಾವಾಗ ಎಷ್ಟು ರೋಡ್ ಬಂತು, ಆ ರೋಡಿನ NDRF 1.75 ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ ಕೊಟ್ಟಿದ್ದೀವಿ. ಈಗ ಒಂದು ವಾರ ಏನಾದ್ರು ರೋಡ್ ಬಂದ್ರೆ ಆ ರೋಡಿನ ಕೂಡ ಎಷ್ಟು ಆಗಿದೆ ಅದಕ್ಕೆ ರೊಕ್ಕ ನೀವು ಕೊಡಿ. ಇವು ನಮ್ದು.
ಮೈಕ್ ಆಫ್ ಆದಾಗ ಏನ್ ಹೇಳ್ತಾ ಇದ್ರು, ಮತ್ತೊಮ್ಮೆ ಎಲ್ಲರ ಮುಂದೆ ಹೇಳ್ತೀನಿ, ಏನು ಗುಪ್ತ ಮಾತು ಏನ್ ಹೇಳಿರ್ಲಿಲ್ಲ. ನಾನೇನ್ ಹೇಳಿದೆ, ನೆಟ್ಟೆ ರೋಗ ಆಗಿರೋದು 22, 23ನೇ ಇಸ್ವಿಯಲ್ಲಿ. ಒಂದ್ ವರ್ಷ ಆಯ್ತು ಆ ಪರಿಹಾರ ಬರಕ್ಕೆ. ಅದೆಲ್ಲ ಸ್ಟಡಿ ಮಾಡ್ತಾರೆ, ಅದು ವೆರಿಫೈ ಮಾಡ್ತಾರೆ, ಗ್ರೌಂಡ್ ಟ್ರೂತಿಂಗ್ ಮಾಡ್ತಾರೆ, ಪ್ರೊಸೆಸ್ ಇರುತ್ತೆ ಸರ್ಕಾರದಲ್ಲಿ. ಮತ್ತೆ ಸ್ವಲ್ಪ ಹೊತ್ತಾಗತ್ತೆ. ಈಗ್ಲೇ ಇವತ್ತೇ ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಈ ಒಂದು ನಿಮ್ ಗಮನಕ್ಕೆ ತರಕ್ಕೆ ನಾನು ಇಷ್ಟಪಡ್ತಾ ಇರೋದು. ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ಕಾಲಾವಕಾಶ ಕೊಡಿ, ಕಾಲಾವಕಾಶ ಕೊಡಿ. ನಾಳೆ ನಾನು ನೀವು ಏನು ಬೇರೆ ಬೇರೆಯವರಿಲ್ಲ, ನಾವೆಲ್ಲ ಕಲಬುರಗಿನವರೇ.
ಏ ನೋಡಿ, ದಯವಿಟ್ಟು ನೋಡ್ರಿ. ಏ ನೋಡಪ್ಪ, ಸುಮ್ಮನೆ ಈಗ ನೋಡ್ರಿ, ಮೇನ್ ಪಾಯಿಂಟ್ ಇದ್ದಾಗ ಡೈವರ್ಟ್ ಮಾಡ್ಕೋಬೇಡ್ರಿ. ಏನು ಈ ಸದ್ದ ಮೇಡಮ್ ಅವರು ಈಗ NDRF ಬರಲ್ಲ, ನಮ್ಗೆ NDRF ಬೇಡ. ನೆಟೆ ರೋಗಕ್ಕ ಏನ್ ಕೊಟ್ಟಿದ್ರಿ ಹೋದ ಸಲ ಅದೇ ಮಾದರಿಯಲ್ಲಿ ಇವತ್ತ ಏನ್ ಮಾತಾಡ್ರಿ, ನೀವು ಒಂದು ಮಾತನಾಡಿ ಮೇಡಮ್, ನೀವು ಹೋಗಿ ಅವ್ರಿಗೆ ಎಲ್ಲ ರೈತರು ಹೋಗ್ತಾರೆ. ಈಗ ನೀವು ಟೆಕ್ನಿಕಲಿ ಹೊರಗೆ ಹಾಕಬೇಡ್ರಿ, ನಾವು ಟೆಕ್ನಿಕಲಿ ಫಿಟ್ ಇದ್ದೇವೆ. ಏ ನೋಡ್ರಿ,
ಯಾವಾಗ ಕೊಡ್ತಾರ, ಏನ್ ಕೊಡ್ತಾರ ಅವ್ರಿಗೆ ಕೇಳ್ತೀವಿ ನಾವು. ಪಾಪ ನಿಮ್ ಕೆಲಸ ಏನದ, ಇಲ್ಲಿ ಏನ್ ರಿಪೋರ್ಟ್ ಕಳ್ಸದ ಅದು ಕಳಿಸ್ತೀವಿ.
ಅದಕ್ಕ ನಮ್ಗ
ಆಪಾದನೆ ಮಾಡಲ್ಲ, ನೀವು ನಿರ್ಧಾರ
ಓ ಸಜ್ಜನ್ ಸಾಹೇಬ್ರೆ,
ನಮಗೆ ಅಟ್ ಲೀಸ್ಟ್ ಸಂಬಂಧಪಟ್ಟ
ಸಜ್ಜನ್ ಸಾಹೇಬ್ರೆ, ನಮಗ ಇಲ್ಲಿ ಅವ್ರ ಮೇಡಮ್ ಅವರು ಟೆಕ್ನಿಕಲಿ ಹೊರಗೆ ಹೋಗಲ್ಲ, ನಾವು ಟೆಕ್ನಿಕಲಿ ನಾವು ಫಿಟ್ ಇದ್ದೇವೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಏನ್ ಹೇಳ್ತಾ ಇದ್ದೀನಿ, ಪ್ರಯತ್ನ ಮಾಡೋದು ಮಾಡೋಣ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಬೇರೆಯವರಿಲ್ಲ, ನೀವು ಎಲ್ಲ ಬೇರೆಯವರಿಲ್ಲ, ಎಲ್ಲ ನಮ್ ಕಲಬುರಗಿ ಜನರೇನೆ. ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ಬಟ್ ಅದಕ್ಕೆ ಕಾಲ ಅವಕಾಶ ಕೊಡಿ. ಇವತ್ತು ನೀವು ವಿಡ್ರಾ ಮಾಡಿ, ನಾಳೆ DCM ಸಾಹೇಬರಿಗೆ ಒಂದು ಡೆಲಿಗೇಷನ್ ಯಾರ್ಯಾರು ಬರ್ತಾರೆ ಹೇಳಿ, ಅವ್ರಿಗೆ ಭೇಟಿ ಮಾಡಿಸ್ತೇನೆ. DCM ಸಾಹೇಬರಿಗೆ ನಾವು ಭೇಟಿ ಮಾಡಿಸೋಣ. ಅವರು ಸರ್ಕಾರ ಗಮನಕ್ಕೆ ನೇರವಾಗಿ ನಿಮ್ಮ ಬಾಯಿಂದ ಹೋಗ್ಬೇಕು.
ಈಗ ಇಲ್ಲಿ ಕೇಳ್ರಿ, ಸ್ವಲ್ಪ ಈಗ ಮೇಡಮ್ ಅವ್ರ ಏನಂತಾರ, ಒಂದು ದಿವಸ ಕಾಲಾವಕಾಶ ಕೊಡ್ರಿ, ನಾವೇನದ DCM ಅವ್ರಿಗೆ ಭೇಟಿ.
ಆಯ್ತು.